ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ರೋಟರಿ ಕ್ಲಬ್ ಆಫ್ ಮೈಸೂರು ಎಲೈಟ್ ವತಿಯಿಂದ ಚೈತನ್ಯ ಕ್ಲಿನಿಕ್ ಸಿದ್ಧಾರ್ಥನಗರ ಬಡಾವಣೆ ಸಂಯುಕ್ತ ಆಶ್ರಯದಲ್ಲಿ ಸ್ತ್ರೀರೋಗ ಆರೋಗ್ಯ ತಪಾಸಣೆ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ doctor Roopa S M B B S M D D N B ಸ್ತ್ರೀರೋಗ ಮತ್ತು ಪ್ರಸೂತಿ ತಜ್ಞರು, ಅಧ್ಯಕ್ಷರಾದ ರೋಯನ್ ಮಹಾದೇವಸ್ವಾಮಿ, ಕಾರ್ಯದರ್ಶಿ ರೋ ಕೆಜಿ ಹರೀಶ, ಸಂಚಾಲಕರಾದ ರೋ ಪಲ್ಲವಿ ಅಡಿಗ, ರೋ ನಿಶ್ಚಿತಾಜಿ ಹಾಗೂ ಮತ್ತಿತರರು ಪಾಲ್ಗೊಂಡಿದ್ದರು.
ರೋಟರಿ ಕ್ಲಬ್ ಆಫ್ ಮೈಸೂರು ಎಲೈಟು ಹಾಗೂ ಚೈತನ್ಯ ಕ್ಲಿನಿಕ್ ಸಿದ್ಧಾರ್ಥ ಬಡಾವಣೆ ಇವರ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಸ್ತ್ರೀರೋಗ ಆರೋಗ್ಯ ತಪಾಸಣಾ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರಿಗೆ ಹಲವಾರು ಆ, ಆರೋಗ್ಯಗಳ ತೊಂದರೆಗಳನ್ನ ನಾವು ಕಾಣ್ತಾ ಇದ್ದೇವೆ. ಈ ದಿಸಿನಲ್ಲಿ, ಈ ದಿಕ್ಕಿನಲ್ಲಿ ಹಲವಾರು ಜನಗಳಿಗೆ ಆ, ಆರೋಗ್ಯ ತಪಾಸಣೆ ಮಾಡಿಸ್ಕೊಳ್ಳೋದೇ ಒಂದು ಕಷ್ಟವಾದಂಥ ದಿನಗಳಲ್ಲಿ, ಪರ್ಟಿಕ್ಯುಲರ್ಲಿ ಆರ್ಥಿಕವಾಗಿ ದುರ್ಬಲರಿಗೆ, ದೀನದಲಿತರಿಗೆ ಈ ಹಾಸ್ಪಿಟಲ್ಗಳಿಗೆ ಬರಲಿಕ್ಕೆ ಎದುರಂತ ಸಂದರ್ಭ ಆಗ್ಬಿಟ್ಟಿದೆ. ಆ ದಿಕ್ಕಿನಲ್ಲಿ ನಾವು ರೋಟರಿ ಕ್ಲಬ್ನ ಸದಸ್ಯರು, ಎಲೈಟ್ನ ಸದಸ್ಯರು ಎಲ್ಲರೂ ಸೇರಿ ಇವತ್ತೊಂದು ಕ್ಯಾಂಪ್ ಮಾಡಬೇಕು, ಇದು ಸಾಮಾನ್ಯ ಜನಗಳಿಗೆ ಉಪಯೋಗ ಆಗಬೇಕು ಅನ್ನೋ ದೃಷ್ಟಿಯಿಂದ ಇದನ್ನ ಈ ಕ್ಯಾಂಪನ್ನ ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಕೈ ಜೋಡಿಸಿದಂತ ಈ ಚೈತನ್ಯ ಕ್ಲಿನಿಕ್ನ ಡಾಕ್ಟರ್ ರೂಪಾ ಅವ್ರಿಗೆ ಮತ್ತೆ ಡಾಕ್ಟರ್ ಚೈತನ್ಯ, ಡಾಕ್ಟರ್ ರಚನಾ ಹಾಗೂ ಇಲ್ಲಿ ಎಲ್ಲ ಸಿಬ್ಬಂದಿಯವರುಗಳಿಗೆ ನಾನು ಅನಂತ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಕ್ಯಾಂಪ್, ಈ ಆರೋಗ್ಯ ಶಿಬಿರ ಸದ್ಬಳಕೆ ಮಾಡ್ಕೊಳ್ಬೇಕು, ಜನಗಳು ಅದನ್ನ ಆ, ಸರಿಯಾದ ರೀತಿ ಉಪಯೋಗಿಸ್ಕೊಳ್ಬೇಕು. ಸಂಜೆ ಮೂರು ಗಂಟೆವರೆಗೂ ಕೂಡ ಈ ಕ- ಕಾರ್ಯಕ್ರಮಗಳನ್ನ ನಾವು ಮುಂದುವರಿಸ್ತಾ ಇದ್ದೇವೆ. ದಯವಿಟ್ಟು ಎಲ್ಲರೂ ಇಲ್ಲಿ ಬಂದಿರುವಂತ ಎಲ್ಲ ಹೆಣ್ಮಕ್ಳುಗಳು ಅದನ್ನ ಸದ್ಬಳಕೆ ಮಾಡ್ಕೊಳ್ಳಿ, ಪ್ರತಿಯೊಬ್ಬರು ಟೆಸ್ಟ್ ಮಾಡಿಸ್ಕೊಳ್ಳಿ. ಡಾಕ್ಟರ್ ರೂಪಾ ಮತ್ತು ಚೈತನ್ಯ ಅವರು ನಿಮ್ಗೆ ಸೂಕ್ತ ಸಲಹೆಗಳನ್ನ ನೀಡ್ತಾರೆ. ಸೊ ಅವರ ಏನ್ ಸಲಹೆಗಳು ಕೊಡ್ತಾರೆ ಅದನ್ನ ಆ, ರೀತಿ ನಾವು ಮುಂದಿನ ಬದುಕನ್ನ ನಾವು ರೂಪಿಸ್ಕೊಳ್ಬೇಕಾಗಿದೆ. ಸೊ ಈ ಸಂದರ್ಭದಲ್ಲಿ ಆ, ನಮ್ಮ ತ್ರೀ ಒನ್ ಏಟ್ ಒನ್ನ ಜಿಲ್ಲಾ ಗವರ್ನರ್ ಆದಂತ ಆ, ಶ್ರೀಯುತ Rotarian major donor Ramakrishna sir ಅವರು ಕೂಡ ಇಲ್ಲಿ ಬಂದು ನಮ್ಮ ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿ ನಮಗೆ ಶೋಭೆ ತಂದಿದ್ದಾರೆ. ಅವ್ರಿಗೂ ಕೂಡ ನಾವು ಆ, ನಮ್ಮ ಎಲೈಟ್ ಕ್ಲಬ್ ವತಿಯಿಂದ ಆ, ನಮಸ್ಕಾರವನ್ನ ಮತ್ತು ಧನ್ಯವಾದಗಳನ್ನ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಸೊ ಇದು ಯಶಸ್ವಿ ಶಿಬಿರ ಆಗ್ಲಿ, ಸದ್ಬಳಕೆ ಆಗ್ಲಿ, ಸಮಾಜಕ್ಕೆ ಇದರಿಂದ ಒಳಿತಾಗ್ಲಿ ಅನ್ನೋ ಅಭಿಲಾಷೆಯೊಂದಿಗೆ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ನಾನು ಮಹಾದೇವ ಸ್ವಾಮಿ, ರೋಟರಿ ಕ್ಲಬ್ ಆಫ್ ಮೈಸೂರು ಎಲೈಟ್ನ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ.
ವಂಡರ್ಫುಲ್, ಫಸ್ಟ್ ಟೈಮ್ ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋದು. Doctor Roopa, Doctor Chaitanya, and of course your wife also is there. Your
Rachana.
Doctor Rachana, my friends uh, in Rotary patients who have come here for a checkup. My good friend uh, Chinnaswamy from Mysore North, Friends, ಇವತ್ತು ಅವ್ರ ಈ ತಿಂಗಳು ರೋಟರಿಯಲ್ಲಿ ಮೆಟರ್ನಲ್ ಹೆಲ್ತ್ ಅಂಡ್ ಚೈಲ್ಡ್ ಬಗ್ಗೆ ಒಂದು ಒಂದು focus area this particular month of July, and it's wonderful and nice that Elite Club is observing this month as a maternal health month.
ಅವ್ರು ಹೇಳಿದಂಥ ಮಾತುಗಳು ಅಕ್ಷರಶಃ ಪ್ರತಿಯೊಬ್ಬರು ಪಾಲಿಸಬೇಕು. ಅವ್ರು ಹೇಳಿದ್ದು prevention is better than cure. ಈ ಸಭೆಯಲ್ಲಿ ಒಂದು ಇಂಪಾರ್ಟೆಂಟ್ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದೇನಂದ್ರೆ ಆರೋಗ್ಯವೇ ಭಾಗ್ಯ. ಪ್ರತಿ ಜೀವಿಗೂ ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬರಿಗೂ ಆರೋಗ್ಯ ಅನ್ನೋದು ಬಹಳ ಮುಖ್ಯವಾದ ಸಂಪತ್ತು. ಪ್ರತಿಯೊಬ್ಬರು ಅದನ್ನ ಕಾಪಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ಬೇಕು. Very good example for this ಅಂತಂದ್ರೆ ನಮ್ಮ ಸಿದ್ಧಗಂಗೆ ಸ್ವಾಮೀಜಿಗಳು, ಶಿವಕುಮಾರ್ ಸ್ವಾಮೀಜಿಗಳು, ಅವರು ಶತಾಯುಷಿಗಳಾದ್ರು. ಅದು ಯಾತಕ್ಕೋಸ್ಕರ ಅಂದ್ರೆ ಅವ್ರದ್ದು ಹಿತಮಿತವಾದಂತ ಜೀವನ ಶೈಲಿ. ಹಾಗಾಗಿ ಅವರು ಇದ್ದಂತ ನೂರ ಹನ್ನೊಂದು ವರ್ಷ ಇದ್ರು, ನೂರ ಹನ್ನೊಂದು ನೂರ ಹದಿಮೂರು ವರ್ಷ ಇದ್ರು. ಈ ಅವಧಿಯಲ್ಲಿ ಅವರು ತುಂಬಾ ಬಹಳವಾದ ಮುಖ್ಯವಾದಂತ ಕೆಲಸಗಳನ್ನ ಮಾಡಿದ್ರು. ಕೋಟ್ಯಾಂತರ ಮಕ್ಕಳಿಗೆ ಅನ್ನದಾನ ಮಾಡಿದ್ರು, ವಿದ್ಯಾದಾನ ಮಾಡಿದ್ರು. ಇದು ಪಾಸಿಬಲ್ ಆಗಿದ್ದು ಅವ್ರ ಆರೋಗ್ಯವನ್ನು ಕಾಪಾಡ್ಕೊಂಡಿದ್ರಿಂದ. ಅದ್ರ ಜೊತೆಗೆ ಒಳ್ಳೆ ಇಂಟೆನ್ಷನ್ಸ್, ಜೀವನದಲ್ಲಿ ಒಳ್ಳೇದನ್ನ ಮಾಡ್ಬೇಕು, ಸಮಾಜಕ್ಕೆ ಸಮಾಜಕ್ಕೆ ಒಂದು ಅರ್ಥ ಕೊಡ್ಬೇಕು, ನಮ್ಮ ನಮ್ಮ ಕೈಲಾದಂತ ಸಹಾಯ ಮಾಡ್ಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್. ಎರಡನೇದು ಸರ್ ಹೇಳ್ದಂಗೆ prevention is better than cure. So ಅದು ಮತ್ತೆ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದು ಅವ್ರದೇ ಆದಂತ ಇದು ಇಂಪಾರ್ಟೆನ್ಸ್. It is ಬೇರೆಯವ್ರ ಮೇಲೆ ನಾವು ಇಂಪೋಸ್ ಮಾಡ್ಲಿಕ್ಕಾಗಲ್ಲ. ಈಗ ನನ್ನ ಆರೋಗ್ಯ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ. ಹಾಗಾಗಿ ಪ್ರತಿಯೊಬ್ಬರು ಅವರವರ ಅವರವರ ಆರೋಗ್ಯವನ್ನು ನೋಡ್ಕೊಳ್ಳೋದಕ್ಕೆ ಅವರವರ ಜವಾಬ್ದಾರ ಕೇರ್ ತಗೊಳ್ಬೇಕು. ಸೊ ನಮ್ಮಲ್ಲಿ prevention is better than cure, specially ಇದರಲ್ಲಿ ಮಹಿಳೆಯರಲ್ಲಿ. ಈಗ ನಮ್ದು clinic is mainly related to women clinic. So ಇದರಲ್ಲಿ ಇಂಪಾರ್ಟೆಂಟ್ ಕ್ಯಾನ್ಸರ್ ಅಂತಂದ್ರೆ ಬ್ರೆಸ್ಟ್ ಕ್ಯಾನ್ಸರ್ ಮತ್ತೆ ಸರ್ವೈಕಲ್ ಕ್ಯಾನ್ಸರ್. ಸೊ ಇದನ್ನ ನಾವು ನೂರಕ್ಕೆ ನೂರು ಪರ್ಸೆಂಟ್ ತಡೆಗಟ್ಟಬಾದಂತ ಕ್ಯಾನ್ಸರ್ ಇದು. ಸೊ ಇದರಲ್ಲಿ ಇಂಡಿಯಾದಲ್ಲಿ ನಮ್ಗೆ ಆಲ್ಮೋಸ್ಟ್ ಪ್ರತಿ ವರ್ಷ ಒಂದು ಲಕ್ಷದ ಐವತ್ತು ಸಾವಿರ ಮಹಿಳೆಯರು ಕ್ಯಾನ್ಸರ್ ಇಂದ ಬಳಲ್ತಾ ಇದ್ದಾರೆ. ಅದರಲ್ಲಿ ಎಂಬತ್ತು ಸಾವಿರ ಮಹಿಳೆಯರು ಸಾಯ್ತಾ ಇದ್ದಾರೆ, ಸಾವನ್ನಪ್ತಾ ಇದ್ದಾರೆ. ಇದು ಯಾತಕ್ಕೆ ಅಂದ್ರೆ ಅವೇರ್ನೆಸ್ ಇಲ್ಲದೆ ಇರೋದ್ರಿಂದ. ಪ್ಲಸ್ ನಮ್ಮಲ್ಲಿ ಅವೈಲಬಿಲಿಟಿ ಇದೆ. ಮತ್ತೆ ಇನ್ನೊಂದು ಮಹಿಳೆಯರು ಏನ್ ಮಾಡ್ತಾರೆ ಅಂದ್ರೆ ಡಾಕ್ಟರ್ ಹತ್ರ ಹೋಗಿ ಫ್ರಾಂಕ್ ಆಗಿ ನನ್ಗೆ ಏನ್ ತೊಂದರೆಗಳು ಹೇಳ್ಕೊಳ್ಳೋದಿಲ್ಲ. ಆಮೇಲೆ ಯಾತಕ್ಕೆ ಇಷ್ಟು ಕ್ಯಾನ್ಸರ್ ವಾಸ್ಟ್ ಆಗಿದೆ ಅಂತಂದ್ರೆ ಈ ಕ್ಯಾನ್ಸರ್ ಗುಣಗಳು ಗೊತ್ತಾಗದೆ ಮೂರನೇ ಸ್ಟೇಜ್ ಅಲ್ಲಿ, ಸ್ಟೇಜ್ ಒನ್ ಸ್ಟೇಜ್ ಟೂ ನಲ್ಲಿ ಯಾವುದೇ ತರಹ ಸಿಂಪ್ಟಮ್ಸ್ಗಳು ಪೇಷಂಟ್ಗೆ ಇರೋದಿಲ್ಲ. ಇಲ್ಲಿ ನಮ್ಗೆ ಪ್ರಿವೆನ್ಷನ್ ಬರುತ್ತೆ. ಸೊ ಇಲ್ಲಿ ನಮ್ಗೆ ಯಾವಾಗ ಪೇಷಂಟ್ಸ್ ಗಳಿಗೆ ಮೂರನೇ ಸ್ಟೇಜ್ ಅಲ್ಲಿ ಗೊತ್ತಾಗೋದ್ರಿಂದ ನಮ್ಮ ಕರ್ತವ್ಯ ಏನು ಅಂದ್ರೆ, ಡಾಕ್ಟರ್ಸ್ಗಳ ಕರ್ತವ್ಯ ಅಂದ್ರೆ ಈ ತರ ಅವೇರ್ನೆಸ್ ಮೂಡಿಸೋದು. ಅವೇರ್ನೆಸ್ ಅಂದ್ರೆ ಈಗ ಏನೋ ತೊಂದರೆ ಇರ್ಲಿ ಇಲ್ಲದೆ ಇರ್ಲಿ, ಎಲ್ಲಾ ಮಹಿಳೆಯರು ಎರಡು ಮಕ್ಕಳಾದ ನಂತರ ಅಥವಾ ಇರ್ರೆಸ್ಪೆಕ್ಟಿವ್ ಆಫ್ the age ಯಾವುದೇ ತೊಂದರೆಗಳು ಬಂದಾಗ, ಒಂದು ಬಿಳಿ ಸ್ರಾವ ಇರ್ಬೋದು, ಆ ತರ ಇದ್ದಾಗ ಡಾಕ್ಟರ್ ಹತ್ರ ಹೋದಾಗ ನಾವು ಐಡೆಂಟಿಫೈ ಮಾಡ್ಬೋದು. ಸ್ಟೇಜ್ ಒನ್, ಈಗ ನಾವು ಸರ್ವೈಕಲ್ ಕ್ಯಾನ್ಸರ್ ಸ್ಟೇಜ್ ಒನ್ ಅಲ್ಲಿ ಡಿಟೆಕ್ಟ್ ಮಾಡಿದ್ರೆ ಅವ್ರಿಗೆ ನೂರಕ್ಕೆ ನೂರು ಪರ್ಸೆಂಟ್ ಪ್ರೊಟೆಕ್ಷನ್ ಇರುತ್ತೆ, ಇದು ಮಾಡ್ಬೋದು. ಹಾಗಾಗಿ ವೇದಿಕೆ ಮೇಲೆ ಇರುವಂತ ನನ್ನ ಮಗನ ಇಂಟ್ರೊಡ್ಯೂಸ್ ಮಾಡ್ತೇನೆ, doctor Chaitanya. He is a lab surgeon, gynaecologist. Next ಬಗ್ಗೆ ಹೇಳ್ತಾನೆ. ಮತ್ತೆ ನನ್ನ ಸೊಸೆ ಇದ್ದಾಳೆ doctor Rachana. She is a come Rachana.
ಬಾಮ್ಮ.
So ನನಗೆ ಭಾರಿ ಖುಷಿ ಏನಂದ್ರೆ, ನಮ್ಮಲ್ಲಿ ಮಕ್ಕಳು, they are committed for their work. So ಪ್ರತಿಯೊಬ್ರು, we want to do hard work and committed work for the society. Thank you so.
But still, good morning everyone. ಎಲ್ಲ ಆರಾಮಾಗಿದ್ದೀರಾ ಅನ್ಕೊಂಡಿದೀನಿ. ಸೊ ಒಂದೆರಡು ಸಣ್ಣ ಮಾತುಗಳು. ಈಗ ರಾಮಕೃಷ್ಣ ಸರ್ ಹೇಳ್ದಂಗೆ prevention is better than cure, hundred percent true, ಪಕ್ಕ. ಅದಕ್ಕೆ ಕೆಲವು ಎಕ್ಸಾಂಪಲ್ಸ್ ಕೊಡ್ತೀನಿ ನಿಮ್ಗೆ, ಎರಡು ಎಕ್ಸಾಂಪಲ್, ಸಣ್ಣ ಎಕ್ಸಾಂಪಲ್ಸ್. ಅದು ಹೇಳಿದ್ಮೇಲೆ ಗೊತ್ತಾಗುತ್ತೆ ನಾವು ಯಾಕೆ ಈ ಕ್ಯಾಂಪ್ ಮಾಡ್ತಿದೀವಿ ಅಂತ. ಎರಡನೇದಾಗಿ Mahadeva Swamy uncle, our very own very close family friend, president ಆಗಿ ಎಲೆಕ್ಟ್ ಆಗಿದ್ದಕ್ಕೆ ತುಂಬಾ thanks.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.